ನದಿಯಲ್ಲೊಂದು ಹಾದಿ.
ಹೂ ಹೆಂಗ್ ಹೋಗೋದು?
ಹೂ, ನಮ್ಮನ್ನು ರಕ್ಷಿಸಿ, ಪ್ಲಾಸ್ಟಿಕ್ ಅನ್ನು ಬಳಸಬೇಡಿ. ಇಲ್ಲಿ ನೋಡಿ, ಓಹೋ, ಇದು ಕೊಳೆ ಮಾಡ್ಕೊಂಡ್ರೆ ಓಡಾಡೋದು ಕಷ್ಟ.
ಬೇಡ ಇಲ್ಲಿ.
ಸೊ ಇಲ್ಲಿ ನೋಡಿ, ಈ ನೀರು ಹರಿತಾ ಇದೆ. ಇಲ್ಲಿ ಇಲ್ಲಿ ಯಾಣದಲ್ಲಿ ನೀರು ಹರಿಯುತ್ತಾ ಇರುವ ದೃಶ್ಯವನ್ನು ತೋರಿಸ್ತಾ ಇದ್ದೀನಿ ನೋಡಿ, ಬಹಳ ಚೆನ್ನಾಗಿ ಕಾಣಿಸ್ತಾ ಇದೆ.
ಏಯ್
ಹಾ ಹಾ ಹಾ, ಜುಳು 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 ಸೌಂಡ್ ಕೇಳಿಸ್ತಾ ಇದೆ ನಿಮ್ಗೆ. ಹಾ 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 ನಮ್ಮ ಮನೆಯವರೆಲ್ಲ ದಾಟುತ್ತಿರುವ ದೃಶ್ಯವನ್ನು ನಾವು ಕಾಣಿಸ್ತಿರಬಹುದು. ಆಹಾ, ಇಲ್ಲೊಂದು ಜೋಗ ಜಲಪಾತದ ಸುಮಾರು ಆಹಾ ಆಹಾ ಪರವಾಗಿಲ್ಲ, ಕೆಲವೊಂದು ದೃಶ್ಯಗಳು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಯಾಣವನ್ನು ಹತ್ತುತ್ತಿರುವ ನಮ್ಮ ಫ್ಯಾಮಿಲಿಯನ್ನು ನೋಡಿ ಆನಂದ ಪಡಿ. ಸಾವಿರಾರು ಪ್ರವಾಸಿಗರು ಈ ದೃಶ್ಯದಲ್ಲಿ ಇದ್ದಾರೆ. ಹಲವು ಕಡೆಗಳಿಂದ, ಅಂದರೆ ನಾವು ನೋಡಿದ ರಾಜ್ಯದ, ದೇಶದ ಎಲ್ಲ ರಾಜ್ಯಗಳಿಂದ ಕೂಡ ಪ್ರವಾಸಿಗರು ಇಲ್ಲಿ ಬರ್ತಾ ಇದ್ದಾರೆ. ಬಹಳ ಸಂತೋಷವನ್ನು ಪಡ್ತಾ ಇದ್ದಾರೆ. ಒಂದೊಂದು ಹೆಜ್ಜೆಯನ್ನು ಒಂದೊಂದು ಆನಂದದಲ್ಲಿ, ಅವರದೇ ಆದ ಆನಂದದಲ್ಲಿ ತಮ್ಮ ಪ್ರಯಾಣವನ್ನು ಮಾಡುತ್ತಿದ್ದಾರೆ. ಹೆಜ್ಜೆ ಮೇಲೆ ಹೆಜ್ಜೆ ಇಡುತ್ತಾ ಬಂದ ಬಾಲಶ್ಯಾಮ ಅಂತ ಹಾಕ್ತಾ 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 ತಮ್ಮ ಪ್ರಯಾಣವನ್ನು ಸುಖಕರವಾಗಿ ಪ್ರಯಾಣಿಸುತ್ತಿದ್ದಾರೆ. ಇದು ನೋಡಿ ದೃಶ್ಯ, ದಬ್ಬಬ್ಬಬ್ಬ, ಎಂತಹ ದಪ್ಪ ಮರ ಮತ್ತು ಉದ್ದನೆಯದಾಗಿದೆ.
ಏ ಫೋಟೋ ತೆಗಿಯೋಣ ಒಂದು.
ನಾನು ಹೇಳಿದ ದೃಶ್ಯವನ್ನು ನಾವು ಇಲ್ಲಿ ಮತ್ತೆ ತೋರಿಸ್ತಾ ಇದ್ದೀವಿ.
ಒಂದ್ ಫೋಟೋ
ಇಲ್ಲಿ ಆಳವಾಗಿ ನೀರು ಹರಿತಾ ಇದೆ.
ಒಂದ್ ಫೋಟೋ ತಕೊಳ್ಳ
ಒಂದು ಫೋಟೋ ಹ್ಞೂ ನೀವು ತೆಗೀರಮ್ಮ, ನಾನು ದೃಶ್ಯವನ್ನು ಮತ್ತು ಕಾಮಿಡಿ ಕೆಲವು ಮಾತುಗಳನ್ನು ಆಡ್ತಾ ಈ ದೃಶ್ಯವನ್ನು ತೋರಿಸಲು ಇಷ್ಟಪಡುತ್ತೇನೆ.
ಸುಜಾ.